ಹಾಯ್, ಹಲೋ ಆ್ಯಂಡ್ ನಮಸ್ತೆ, ಅಸ್ಸಲಾಮು ಅಲೈಕುಮ್ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಒಂದು ಚಿಕ್ಕ ಪುಟ್ಟ ಕಿಚನ್ ಗಾರ್ಡನಲ್ಲಿ ಒಂದು ಥರ ಪುಟ್ಟ ಪುಟ್ಟ ತರಕಾರಿಗಳು ಆಗ್ತಾ ಇದ್ದಾವೆ. ಸೊ ಅದರಲ್ಲಿ ನಿಮಗೆ ಒಂದು ಈ ಬಳ್ಳಿ ಅಂದರೆ ಸೋರೆಕಾಯಿ ಬಳ್ಳಿಯಲ್ಲಿ ತರಕಾರಿ ಆಗಿದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಇದು ಫಸ್ಟ್ ಟೈಮ್ ಆಗಿರೋದು, ಅದಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಆಗಿರೋದ್ರಿಂದ ನಾನು ಏನಾದರೂ ಸ್ವೀಟ್ recipe ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಹೇಳಿದೆ, ನೀವೇ ಸ್ವಲ್ಪ ಕಟ್ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಕೆಲಸಕ್ಕೆ ಹೋಗೋ ಟೈಮ್ ಕಟ್ ಮಾಡಿಕೊಟ್ಟು ಹೋದರು. ಕಟ್ ಮಾಡಿ ಇಟ್ಟಿದ್ದೆ ನಾನು. ಸೊ ಇದನ್ನು ನಾನು ಸಂಜೆ ಟೈಮ್ ಮಾಡ್ತೀನಿ. ನೋಡ್ತಾ ಇರ್ಬೋದು ನೀವು, ಇದು ತುಂಬ ಉದ್ದ ಆಗಿದೆ. ಇದೇ ಫಸ್ಟು ನಾನು ಸೋರೆಕಾಯಿ ಗಿಡ ಎಲ್ಲ ಹಾಕಿರೋದು. ಒಂದು ಮನೇಲಿ ಏನಾದರೂ ಒಂದು ತರಕಾರಿ ಹಾಕಿದರೆ ಫಸ್ಟ್ ಟೈಮ್ ನಾವೇನಾದರೂ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ನೈಟ್ ಆಯ್ತು ಇವಾಗ. ನೈಟಲ್ಲಿ ನಮ್ಮ ಮನೆಯವ್ರ ಕೆಲಸ ಎಲ್ಲ ಮಾಡ್ಕೊಂಡು ಬಂದು ಅವರು ಸ್ನಾನ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಕೂತಿದ್ರು. ಆವಾಗ ನಾನು ಕೊಟ್ಟೆ, ಸಿಪ್ಪೆ ತಕ್ಕೊಟ್ಟೆ. ಅವರು ತುರಿದು ಕ್ಲೀನಾಗಿ ನನಗೆ ಕೊಟ್ಟಿದ್ದಾರೆ. ಇವಾಗ ನೋಡ್ತಾ ಇರ್ಬೋದು ನೀವು, ತುರಿದಿಟ್ಕೊಂಡಿದ್ದೀನಿ. ಒಂದು ಕಡಾಯಲ್ಲಿ ನಾನು ಸೋರೆಕಾಯಿ, ತುರಿದಿರೋಂಥ ಸೋರೆಕಾಯಿನ ಹಾಕ್ತಾಯಿದ್ದೀನಿ. ಅದರಲ್ಲಿ ನೀರಿರೋದನ್ನು ಚೆಲ್ಲಕ್ಕೆ ಹೋಗಬೇಡಿ. ನೀವೇನಾದರೂ ಮಾಡ್ತಾಯಿದ್ರೆ ಅದನ್ನು ನೀರು ಅಷ್ಟೇ ನೀವು ಹಾಕಿ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಅದ್ರ ನೀರನ್ನು ಚೆನ್ನಾಗಿ ಹಿಂಡಿಬಿಟ್ಟು ಹಾಕ್ತಾರೆ. ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಎಷ್ಟು ಬೇಯತ್ತೋ ಅದು ಅದರಲ್ಲೇ ನೀರಲ್ಲೇ ಅದು ಬೇಯಬೇಕು. ಇದನ್ನು ಕ್ಲೀನ್ ಮಾಡುವಾಗ ನಮ್ಮ ಮನೇಲಿ ಮಕ್ಕಳಿದ್ದು ಆಟ, ಇಬ್ಬರು ಅಫೀಫಾನು ಮತ್ತು ಆಮ್ನ ಇದ್ರ ಬೀಜ ತೊಗೊಂಡು ಆ ಕಡೆಯಿಂದ ಅವಳು ಬಿಸಾಡೋದು, ಈ ಕಡೆಯಿಂದ ಅವಳು ಬಿಸಾಡೋದು, ಇಬ್ಬರು ಆಟ ಆಡ್ತಾಯಿದ್ರು. ಸೊ ನಾನು ಸಿಪ್ಪೆ ತಕ್ಕೊಟ್ಟೆ, ನಮ್ಮ ಮನೆಯವ್ರಿಗೆ ತುರಿದು ಕೊಟ್ಟರು. ನಮ್ಮ ಮನೆಯಲ್ಲಿ ಹೆಲ್ಪ್ ಮಾಡ್ತಾರಪ್ಪ. ಸುಮಾರು ನಂದು ಅರ್ಧ ಕೆಲಸ ಆಗುತ್ತೆ, ಅವರೇ ಅರ್ಧ ಕೆಲಸ ಮಾಡಿಕೊಡೋದು. ಬೇರೆ ಗಂಡಸರೆಲ್ಲ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮನೇಲಿ ಮಾಡಿಕೊಡ್ತಾರೆ. ನಿಮ್ಮ ಮನೇಲಿ ಯಾರ್ಯಾರು ಮಾಡ್ತಾರೆ ಹೆಲ್ಪ್ ಸಾರಿ ಅಂದರೆ ಅಡುಗೆನೋ ಇಲ್ಲ ನೀರು ತುಂಬೋದು, ಏನೋ ಒಂದು ಅಡುಗೆ ಮಾಡುವಾಗ ಏನಾದರೂ ಹೆಚ್ಚಿಕೊಡೋದು, ಅದೆಲ್ಲ ಒಬ್ಬೊಬ್ರು ಕೆಲಸ ಮಾಡ್ತಾರಲ್ಲ, ಆ ಥರ ಯಾರಾದರೂ ನಿಮ್ಮ ಮನೇಲೂ ಗಂಡಸರು ಮಾಡ್ತಾರಾ? ಕಮೆಂಟ್ ಮಾಡಿ ಹೇಳಿ. ನಮ್ಮ ಮನೆಯಲ್ಲಂತೂ ಮಾಡ್ತಾರಪ್ಪ, ಕಸ ಎಲ್ಲ ಗುಡಿಸ್ತಾರೆ, ನೆಲ ಒರೆಸ್ಕೊಡ್ತಾರೆ, ಒಂದೊಂದು ಸತಿ ಹೆಲ್ಪ್ ಮಾಡ್ತಾರೆ ಚೆನ್ನಾಗಿ, ಆ ಥರ ಏನಿಲ್ಲ. ಸೊ ಇದು ಯಾಕೋ ನನಗೆ ತಳ ಹಿಡಿತಾ ಇದೆ, ಅದಕ್ಕೋಸ್ಕರ ನಾನು ಆಮೇಲೆ ಬೇರೆ ಕಡಾಯಿನ ಶಿಫ್ಟ್ ಮಾಡ್ತೀನಿ. ಯಾಕಂದರೆ ಹಾಲು ಹಾಕಿ ಮತ್ತು ಹಾಲೆಲ್ಲ ಹಾಕಿದ್ಮೇಲೆ ಇನ್ನೂ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಬರೀ ಹಾಲು ಹಾಕ್ತಾಯಿಲ್ಲ, ಹಾಲಿನ ಪೌಡರು ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಬೇರೆ ಕಡಾಯಿನ ಯೂಸ್ ಮಾಡ್ತೀನಿ. ಇದು ತಳ ಬೇಗ ಹಿಡಿಯತ್ತೆ. ಸೊ ನಾನು ಫಸ್ಟೇ ಗೊತ್ತಿದ್ದರೆ ಇಡ್ತಾ ಇದ್ದಿಲ್ಲ ಇದರಲ್ಲಿ. ಅದು ಸೋರೆಕಾಯಿ ಏನಿದೆಯೋ ಅದು ತುಂಬ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡ ನಂತರ ನೀವು ಹಾಲೆಲ್ಲ ಹಾಕಿ ಸಕ್ಕರೆ ಲಾಸ್ಟಿಗೆ ಹಾಕ್ಕೊಳ್ಳಿ. ಯಾಕಂದರೆ ಸಕ್ಕರೆ ಹಾಕಿದ ತಕ್ಷಣ ಬೇಗ ಒಂಥರ ನೀರು ಬಿಡೋದು ಮತ್ತು ತುಂಬ ಹೊತ್ತಾಗತ್ತೆ. ಅದಕ್ಕೆ ಲಾಸ್ಟಿಗೆ ನೀವು ಸಕ್ಕರೆ ಹಾಕಿ. ನಾನಿಲ್ಲಿ ಅಂಗನವಾಡಿಯಲ್ಲಿ ಕೊಟ್ಟಿರುವಂತಹ ಹಾಲು ಪುಡಿ ಇದೆಲ್ಲ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನಿದು ಯಾರಿಗೂ ಕೊಡಲ್ಲ, ನಾನು ಇದನ್ನೇ ಓನಾಗಿ ಮನೆಯಲ್ಲೇ ಯೂಸ್ ಮಾಡ್ತೀನಿ, ಬೇರೆ ಯಾರಿಗೂ ಕೊಡಲ್ಲ. ಏನಾದರೂ recipe ಮತ್ತು ಸ್ವೀಟ್ ಪಾಯಸ ಏನಾದರೂ ಬೇಕಿದ್ದರೆ ನಾನು ಇದನ್ನು ಯೂಸ್ ಮಾಡ್ಕೊಳ್ತೀನಿ. ಫ್ರೀಝರಲ್ಲಿ ಎತ್ತಿಟ್ಬಿಡ್ತೀನಿ. ಫ್ರೀಝರಲ್ಲಿ ಎತ್ತಿಟ್ಟಿರೋ ಹಾಲಿನ ಪೌಡ್ರು ನಾನು ಹಾಕ್ತಾಯಿರೋದು ಇವಾಗ. ಸ್ವಲ್ಪ ಸಕ್ಕರೆಯಲ್ಲಿ ನಾನು ಏಲಕ್ಕಿನ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಲಾಸ್ಟಿಗೆ ಹಾಕಬೇಕು ನೀವು. ಫಸ್ಟಿಗೆ ಹಾಕಿದ್ರೆ ಫ್ಲೇವರೆಲ್ಲ ಹೋಗಿಬಿಡತ್ತೆ, ಅದ್ರ ಫ್ರೇಗ್ನೆನ್ಸ್ ಬರಲ್ಲ. ಅಂದರೆ ಅದರ ಸ್ಮೆಲ್ ಇರತ್ತಲ್ಲ ಅದೆಲ್ಲ, ಅದು ನಾವು ಬೇಯಿಸ್ತಾ ಬೇಯಿಸ್ತಾ ಅದು ಹೋಗಿಬಿಡತ್ತೆ. ಅದಕ್ಕೆ ಇದನ್ನೆಲ್ಲ ಲಾಸ್ಟಿಗೆ ಹಾಕ್ಕೊಳ್ಬೇಕು. ಸಕ್ಕರೆನೂ ಅಷ್ಟೇ ನಾನು ಸ್ವಲ್ಪ ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ. ಇಲ್ಲಿ ಡ್ರೈ ಫ್ರೂಟ್ಸು, ದ್ರಾಕ್ಷಿ ಬಂದುಬಿಟ್ಟು ನಾನು ಹಾಗೆ ಹಾಕ್ತೀನಿ. ನನಗೆ ಅದು ರೋಸ್ಟ್ ಮಾಡಿದ್ದು ತಿನ್ನೋಕ್ಕಾಗಲ್ಲ ನನಗೆ. ಸೊ ಬೇರೆಯವ್ರದ್ದು ಏನೋ ಗೊತ್ತಿಲ್ಲ, ನಾನು ನೋಡ್ತಾ ಇರ್ಬೋದು ನೀವು, ನಾನು ಹಸಿದೆ ಹಾಕಿದ್ದೀನಿ. ಬಾದಾಮಿ ಮತ್ತು ಗೋಡಂಬಿ ಮಾತ್ರ ಡ್ರೈ ಇದು ರೋಸ್ಟ್ ಮಾಡಿ ಹಾಕಿರೋದು. ಅದನ್ನು ಹಾಗೆ ಇದು ಕಿಶ್ಮಿಶ್ ಇದೆಯಲ್ಲ ಹಾಗೆ ಹಾಕಿದ್ದೀನಿ. ಸಾರಿ, ದ್ರಾಕ್ಷಿನ ಹಾಗೆ ಹಾಕಿದ್ದೀನಿ. ತುಂಬ ಚೆನ್ನಾಗಿರತ್ತೆ ಈ recipe. ಇದಕ್ಕೆ ಸಾಬುದಾನ ಅಂತ ಬರುತ್ತಲ್ಲ, ಅದನ್ನು ಹಾಕಬೇಕು. ನಾನು ಇನ್ನೊಂದು ಸ್ವಲ್ಪ ಕಡಾಯಿ ಚೇಂಜ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಹಾಗೆ ತುಪ್ಪನ ಮತ್ತೆ ಆ್ಯಡ್ ಮಾಡಿದ್ದೀನಿ. ನೀವೆಷ್ಟು ಜಾಸ್ತಿ ತುಪ್ಪ ಹಾಕ್ತೀರೋ ಅಷ್ಟು ಚೆನ್ನಾಗಿರತ್ತೆ. ಮತ್ತು ಮಿಲ್ಕ್ ಮೇಡ್ ಸಿಗತ್ತೆ, ಮಿಲ್ಕ್ ಮೇಡ್ ಹಾಕ್ಬೋದು. ಹಾಗೆ ಖೋವಾ ಅಂತ ಸಿಗತ್ತೆ, ಸೆಪ್ಪೆ ಖೋವಾ, ಸ್ವೀಟ್ಲೆಸ್ ಅದು, ಅದನ್ನು ಹಾಕ್ಬೋದು. ನಮಗೆ ಅಂದರೆ ಇಲ್ಲಿ NR ಪುರದಲ್ಲಿ ತೊಗೊಂಡ್ರೆ KG ಗಟ್ಟಲೆ ತೊಗೊಳ್ಬೇಕು, ಇಲ್ಲಾಂದರೆ ಇಲ್ಲ ಅಂತ. ಅದಕ್ಕೆ ನಾನು ಹಾಕಕ್ಕೆ ಹೋಗಿಲ್ಲ. ಸೊ ಇವಾಗ ಇದು ಫೈನಲಾಗಿ ಆಗ್ತಾಯಿದೆ. ಇವಾಗ ನಾನು ನೋಡ್ತಾ ಇರ್ಬೋದು ನೀವು. ನಾನು ಸ್ವಲ್ಪ ಕಲರ್ ಹಾಕ್ತಾಯಿದ್ದೀನಿ, ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಆಪ್ಷನಲ್, ಅದು ಬೇಕಂತಲೇ ಇಲ್ಲ. ಅಂದರೆ ಇದು ಹಸಿರಲ್ಲ, ಅದಕ್ಕೆ ಒಂದು ಸ್ವಲ್ಪ ಗ್ರೀನ್ ಗ್ರೀನಾಗಿ ಕಾಣಿಸ್ಲಿ ಅಂತ ಅಷ್ಟೇ. ಈಗ ಇದು ಆಗಿದೆ. ಒಬ್ಬರು ಹೇಳಿದರು ನನಗೆ, ನಾನೊಂದು ಸತಿ ಬಟ್ಟೆ ಅಂಗಡಿಗೆ ಹೋದಾಗ ಲೈನಿಂಗ್ ಬಟ್ಟೆ ಸಿಕ್ಕಿಲ್ಲ, ನಾ NR ಪುರದಲ್ಲಿ ನೆಟ್ಟಿಗೆ ಏನೂ ಸಿಗಲ್ಲ ಅಂತ ಹೇಳಿದ್ದಕ್ಕೆ ನಾನು ಹೋಗ್ತೀನಿ, ನಾನು ತರ್ತೀನಿ, ನನಗೆ ಸಿಗುತ್ತೆ ಅಂತ ಹೇಳಿದ್ಲವಳು. ಸೊ ನಾನು ಹೇಳ್ತೀನಲ್ಲ, NR ಪುರದಲ್ಲಿ ಏನೇ ತೊಗೊಳಕ್ಕೆ ಹೋಗಲಿ ನೀವು, ನೆಟ್ಟಿಗೆ ಏನೂ ಸಿಗಲ್ಲ. ನಾನು ತುಂಬ ಸುತ್ತಾಡುತ್ತೀನಿ, ಅದಕ್ಕೋಸ್ಕರ ನಾನು ಶಿವಮೊಗ್ಗಕ್ಕೆ ಹೋದಾಗಲೇ ತರೋದು. ಓಕೆ, ಇವಾಗ ಫೈನಲಾಗಿ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸಕ್ಕರೆ ಮಿಕ್ಸ್ ಮಾಡಿ ಒಂದು 5-10 ನಿಮಿಷ ನೀವು ಚೆನ್ನಾಗಿ ಮೇಲೆ ಕೆಳಗೆ ಅಲ್ಲಾಡಿಸಿ, ಅದು ಆವಾಗ ಸರಿಯಾಗಿ ಬಿಡುತ್ತೆ. ಆಮೇಲೆ ನೀವು ಗ್ಯಾಸನ್ನ ಆಫ್ ಮಾಡಿಬಿಟ್ಟು ಅದನ್ನು ತಣ್ಣಗಾಗ್ಲಿಕ್ಕೆ ಬಿಡಿ. ಆಮೇಲೆ ನೀವು ಇದು ಪಾಯಸ ಇದೆಲ್ಲ ತಿನ್ಬೋದು. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಾಚ್ ಮಾಡಿ ಅಂತ ಹೇಳ್ತೀನಿ. Take care, bye.